ಎಲ್ಲರಿಗೂ Ruchi Thindi Timeಗೆ ಸ್ವಾಗತ. ಇವತ್ತು ನಾನು ತೋರಿಸ್ತಾರೋ ರೆಸಿಪಿ ಇದ್ಕಿದ್ದ ಅವರೆಕಾಳು ಸಾರು. ಇಲ್ಲಿ ನಾನು ಮಿಕ್ಸಿ ಜಾರಿಗೆ ಎರಡು ಈರುಳ್ಳಿ, ಕಾಲು ಇಂಚಷ್ಟು ಶುಂಠಿ ಮತ್ತು ಒಂದು ಐದರಿಂದ ಆರು ಎಸಲಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಒಂದು ಹಿಡಿಯಷ್ಟು ಪುದೀನ ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಚಕ್ಕೆ ಲವಂಗ ಪುಡಿ, ಒಂದು ಕಾಲು ಚಮಚದಷ್ಟು ಅರಿಶಿನ, ಇಷ್ಟು ಹಾಕಿ ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ನಾನು ಇದನ್ನು ರುಬ್ಬಿ ಸೈಡ್ಗೆ ಇಟ್ಕೊತೀನಿ. ನೋಡಿ, ಈಗ ಸಾರು ಒಗ್ಗರಣೆಗೆ ಏನು ಬೇಕಂತ ನೋಡೋಣ. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ಕರ್ಬೇವಿನ ಸೊಪ್ಪು ಮತ್ತು ಸಣ್ಣದಾಗಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದು ಹಾಕಿದ ತಕ್ಷಣ ಚೂರು ಉಪ್ಪು ಮತ್ತು ಅರಿಶಿನ ಹಾಕಿ ನೀಟಾಗಿ ಬಾಡಿಸ್ಕೋಬೇಕು. ಸ್ವಲ್ಪ ಗೋಲ್ಡ್ ಕಲರ್ ಆಗೋ ತನಕ ಬಾಡಿಸ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ತಗೊಂಡು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರಬೇಕು. ಅದನ್ನು ಈ ಒಗ್ಗರಣೆಗೆ ಹಾಕ್ಕೋಬೇಕು. ರುಚಿ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು ಹಾಕಿದ್ರೆ. ಅದು ನೀಟಾಗಿ ಬಾಡಿಸ್ಕೋಬೇಕು. ಅದಾದಮೇಲೆ ಹೂಕೋಸು ಹೆಚ್ಚಿಟ್ಕೊಂಡಿರೋದು ಹಾಕಬೇಕು. ಹೂಕೋಸು ಆದಮೇಲೆ ಅದಕ್ಕೆ ಆಲೂಗಡ್ಡೆ ಹಾಕಿ ನೀಟಾಗಿ ತಿರುಗಿಸ್ಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ತಿರುಗಿಸ್ಕೊಂಡು ಆಗಲೇ ರುಬ್ಸಿಟ್ಕೊಂಡಿದ್ವಲ್ಲ ಖಾರ, ಅದನ್ನು ಹಾಕ್ಕೊಬೇಕು. ಈ ರುಬ್ಸಿಟ್ಟಿರೋ ಖಾರನ ಹಾಕಿ ನೀಟಾಗಿ ಹಸಿ ವಾಸನೆ ಹೋಗೋ ತನಕ ತಿರುಗಿಸ್ಬೇಕು. ಇವಾಗ ನಾನು ಇದು ಹಸಿ ವಾಸನೆ ಹೋಗೋ ಅಷ್ಟೊತ್ತಿಗೆ ಮಿಕ್ಸಿಗೆ ಒಂದು ಕಾಲು ಚಮಚದಷ್ಟು ಖಾರದ ಪುಡಿ, ಎರಡು ಚಮಚದಷ್ಟು ಮಟನ್ ಸಾರಿನ ಪುಡಿ, ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊತೀನಿ. ಇಷ್ಟನ್ನು ನೀಟಾಗಿ ರುಬ್ಕೊಂಡು ಇಲ್ಲಿ ಮಸಾಲ ಹಾಕಿ ಅದು ಹಸಿ ವಾಸನೆ ಹೋಗೋಕೆ ಬಿಟ್ಟಿದ್ವಲ್ಲ, ಅದಕ್ಕೆ ಇದ್ಕಿರೋ ಅವರೆಕಾಳನ್ನ ಹಾಕ್ಕೋಬೇಕು. ಅವರೆಕಾಳು ಹಾಕಿ ನೀಟಾಗಿ ತಿರುಗಿಸ್ಕೋಬೇಕು. ಇದು ಹಾಕಿ ನೀಟಾಗಿ ತಿರುಗಿಸಿ ಎರಡು ನಿಮಿಷಕ್ಕೆ ರುಬ್ಸಿಟ್ಕೊಂಡಿದ್ವಲ್ಲ ಖಾರದ ಪುಡಿ ಮತ್ತು ಮಟನ್ ಸಾರಿನ ಪುಡಿ, ಅದನ್ನು ಹಾಕಬೇಕು. ಜೊತೆಗೆ ಇದಕ್ಕೆ ಒಗ್ಗರಣೆಗೆ ತರಕಾರಿ ಮತ್ತು ಕಾಳಿಗೆಲ್ಲ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕಬೇಕು ಉಪ್ಪಿಟ್ಕೊಳ್ಳೋಕ್ಕೆ. ಖಾರ ಹಾಕಿ ಇವಾಗ ನೀಟಾಗಿ ತಿರುಗಿಸ್ಬೇಕು. ಇದ್ರ ಹಿಂದೆಯೇ ಕಾಯಿನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೋಬೇಕು. ಪುಡಿ ಮಾಡಿದ ತಕ್ಷಣ ಅದಕ್ಕೆ ಎರಡು ಟೊಮೆಟೊ ಮತ್ತು ಅರ್ಧ ಚಮಚದಷ್ಟು ಕಡಲೆ ಹಾಕಿ ಇದನ್ನು ನೀಟಾಗಿ ರುಬ್ಬಿಸ್ಕೋಬೇಕು. ನೋಡಿ, ರುಬ್ಬಿರೋದನ್ನ ಸಾರಿಗೆ ಹಾಕಿ ಚೆನ್ನಾಗಿ ಕುದಿಯೋಕ್ಕಂತ ಬಿಡಬೇಕು. ನೋಡಿ, ಇಲ್ಲಿ ಸಾರು ತುಂಬ ಗಟ್ಟಿ ಇದೆ. ಇದಕ್ಕೇನೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ತೆಳ್ಳಗೆ ಮಾಡ್ಕೊತೀನಿ. ನೋಡಿ, ತೆಳ್ಳಗಾದ್ಮೇಲೆ ಪೂರ್ತಿ ಸಾರು ಕುದೀತಾ ಇದೆ. ಈಗ ನನ್ನ ಸಾರು ರೆಡಿಯಾಗಿದೆ. ನೋಡಿ, ಈ ಕಡೆ ಬಿಸಿ ಬಿಸಿ ಅನ್ನ ಇದೆ. ಇದಕ್ಕೆ ಮಾಡಿರೋ ಇದ್ಕಿನ ಬೇಳೆ ಸಾರು, ಇದ್ಕಿನ ಬೇಳೆ ಎಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಇದು ನಮ್ಮ ಸ್ಟೈಲ್ ಇದ್ಕಿನ ಬೇಳೆ ಸಾರು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.